Hi hello friends, welcome back to Shruthiloka. ನಾನಿವತ್ತು ಮಧ್ಯಾಹ್ನ ಡಿನ್ನರ್ಗೆ ಮುದ್ದೆ ಮತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ.
ಇದೇ ಥರ ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗಿರೋ ಡಿಶಸ್ ಬೇಕಂದರೆ ಶ್ರುತಿಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ
ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈ ರೀತಿಯಾಗಿ ಟೇಸ್ಟಿಯಾದ ಸಾಂಬಾರು ಮತ್ತು ಮುದ್ದೆಗೆ ಸಖತ್ತಾಗಿ ಹೊಂದ್ಕೊಳ್ಳುತ್ತೆ. ಈ ಸಾಂಬಾರು ಕೂಡ ಅನ್ನಕ್ಕೂ ಕೂಡ ಕಾಂಬಿನೇಷನ್ ಆಗುತ್ತೆ. ಯಾವ ರೀತಿ ಮಾಡೋಣ ಅಂತ ನೋಡ್ಕೊಂಡು ಬರೋಣ. ಸ್ವಲ್ಪ ಎಣ್ಣೆ ಬೇಕಾಗುತ್ತೆ ಇದಕ್ಕೆ. ಹಸಿ ಕೊಬ್ಬರಿ ಇದ್ದರೂ ಇನ್ನೂ ಟೇಸ್ಟಾಗಿ ಬರುತ್ತೆ. ಸ್ವಲ್ಪ ಕ್ಯಾರೆಟು, ಕೊತ್ತಂಬರಿ ಮತ್ತು ಪಾಲಕ್ ಪಲ್ಯ, ಟೊಮೆಟೊ, ಒಂದು ಈರುಳ್ಳಿ ಮತ್ತು ಅರ್ಧ ಸೌತೆಕಾಯಿ. ಫಸ್ಟಿಗೆ 2 ವಿಸಿಲ್ ಹೊಡೆಸಿರೋಂಥ ತೊಗರಿಬೇಳೆನ ತೊಗೊಳ್ಬೇಕು. ಅದೇ ನಂತರ ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಕಾಯೋಕ್ಕಿಟ್ಟು ಸ್ವಲ್ಪ ಸಾಸಿವೆ, ಜೀರಿಗೆ, ಅಚ್ಕಾರದ ಪುಡಿ ಮತ್ತು ಉಪ್ಪು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಎಣ್ಣೆ ಕಾದಾದ ನಂತರ ಹೆಚ್ಚಿಟ್ಟಿರುವಂಥ ಎಲ್ಲ ತರಕಾರಿನೂ ಕಾದ ಎಣ್ಣೆಯಲ್ಲಿ ಹಾಕಬೇಕು. ಹಸಿ ಕೊಬ್ಬರಿನೂ ಕೂಡ ಅದರಲ್ಲೇ ಹಾಕಿ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಚೆನ್ನಾಗಿ ಹಾಕಿ ಕೈ ಆಡಿಸ್ತಾನೆ ಇರಬೇಕು. ಯಾಕಂದರೆ ತರಕಾರಿಗಳಲ್ಲಿರೋ ಹಸಿ ವಾಸನೆ ಮತ್ತು ಕೊಬ್ಬರಿಯಲ್ಲಿರೋ ಹಸಿ ವಾಸನೆ ಹೋಗಬೇಕಲ್ವ, ಅದಕ್ಕಾಗಿ 2 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಅದಾದ ನಂತರ ವಿಸಿಲ್ ಹೊಡೆಸಿರೋಂಥ ತೊಗರಿಬೇಳೆನ ಕೂಡ ಅದರಲ್ಲೇ ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ 2 ವಿಸಿಲ್ನ ಹೊಡೆಸ್ಬೇಕು. ಯಾಕಂದರೆ ತರಕಾರಿ ಎಲ್ಲ ಮೆತ್ತಗಾಗಬೇಕಲ್ವ, ಅದಕ್ಕಾಗಿ ನಾನಿಲ್ಲಿ ವಿಸಿಲ್ ಹೊಡೆಸಿರೋ ತೋರಿಸಿಲ್ಲ, ನೀವು ಹೊಡೆಸ್ಕೋಬೋದು. ವಿಸಿಲ್ ಹೊಡೆಸಿದ ನಂತರ ತರಕಾರಿ ಎಲ್ಲ ಮೆತ್ತಗಾಗಿರುತ್ತಲ್ವ, ಕನ್ಸಿಸ್ಟೆನ್ಸಿ ನೀವು ಬೇಕಂದರೆ ಗಟ್ಟಿಯಾಗಿ ಇಟ್ಕೋಬೋದು ಅಥವಾ ನೀರಾಗಿ ಕೂಡ ಮಾಡ್ಕೋಬೋದು. ಖಾರ ಸ್ವಲ್ಪ MTR sambar ಪುಡಿನ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಫ್ಲೇವರ್ ಸಖತ್ತಾಗಿರುತ್ತೆ. ಅದೇ ಸೈಡಲ್ಲಿ ನಾನು ಒಂದು ಪಾತ್ರೆಗೆ ಸ್ವಲ್ಪ ನೀರು ಮತ್ತು ಉಪ್ಪನ್ನು ಹಾಕಿ ಮುದ್ದೆ ಮಾಡೋಕ್ಕೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ನೀರು ಈ ಥರ ಚೆನ್ನಾಗಿ ಕುದಿ ಬಂದಮೇಲೆ ನಿಮ್ಗೆ ಎಷ್ಟು ಅಳತೆ ಬೇಕೋ ಅಷ್ಟು ಅಳತೆ, ಅಂದರೆ 1 ಕಪ್ ಹಿಟ್ಟಿಗೆ 2.5 ಕಪ್ಪಷ್ಟು ನೀರನ್ನು ನಾನು ಇಲ್ಲಿ ಇಟ್ಟಿದ್ದೀನಿ, ನೋಡ್ಕೊಳ್ಳಿ. ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ, ಮೆತ್ತಗೆ ಬೇಕಂದರೆ ಸ್ವಲ್ಪ ಜಾಸ್ತಿ ನೀರನ್ನು ಕೂಡ ನೀವು ಇಟ್ಕೋಬೋದು. ನಾನು ತೋರಿಸ್ತಿದ್ದೀನಲ್ವ, ಇದೇ ಥರ ಈ ರೀತಿ ಯಾವುದೇ ಗಂಟುಗಳಿಲ್ದಿರ ನೀಟಾಗಿ ತಿರ್ಕೋಬೇಕು. ಅದಾದ ನಂತರ ನನ್ನ ಸಾಂಬಾರು ಇಲ್ಲಿ ರೆಡಿ ಆಗ್ತಾಯಿತ್ತು. ಇಲ್ಲಿ ರೆಡಿಯಾಗಿರೋ ಮುದ್ದೆನ ಕೆಳಗಡೆ ಇಳಿಸ್ಬಿಟ್ಟು ಒಂದು ಚಮಚದ ಸಹಾಯದಿಂದ ಅದನ್ನು ಚೆನ್ನಾಗಿ ತಗೊಂಡು ಬೇಕಾಗಿರೋ ಅಳತೆಗಳಲ್ಲಿ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಉಂಡೆಗಳನ್ನ ನೀವು ಮಾಡ್ಕೋಬೋದು. ಈ ರೀತಿ ಮಾಡಿದರೆ ಟೇಸ್ಟಿಯಾದ ಸಾಂಬಾರು ಮತ್ತು ಮುದ್ದೆ ತುಂಬ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ಇದೇ ರೀತಿ ವೆಜಿಟೇರಿಯನ್ ಡಿಶ್ ಬೇಕಂದರೆ ಶ್ರುತಿಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.